ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂದರೆ Muddu Sose ಸೀರಿಯಲ್ ಶೂಟಿಂಗ್ ಹೋಗ್ತಾ ಇದ್ದೀನಿ. ಇದು ತುಂಬ ಸ್ಪೆಷಲ್ ವ್ಲಾಗ್ ಆಗಿರುತ್ತೆ. ಏನಕ್ಕೆ ಅಂದರೆ ಜಾತ್ರೆ ಸೀನ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಎಷ್ಟು ಟ್ರೈ ಎಷ್ಟಾಗುತ್ತೋ ಅಷ್ಟು ನಾನು ಎಲ್ಲ ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಮೇ ಬಿ ಒನ್ ಟೂ ಡೇಸ್ ಏನೋ ತ್ರೀ ಡೇಸ್ ಮಾಡ್ತಾ ಇದ್ದಾರೆ. ಸೊ ಎಲ್ಲದನ್ನು ಸೇರಿಸಿ maybe part one part two ಮಾಡ್ಬೋದು, ಇಲ್ಲಾಂದರೆ ಪಾರ್ಟ್ ಒನ್ ಅಷ್ಟೇ ಮಾಡ್ಬೋದು. ಸೊ ನೋಡೋಣ, ಕ್ಲಿಪ್ಸ್ ಎಷ್ಟಾಗುತ್ತೋ ಟೈಮಿಂಗ್ಸ್ ಎಷ್ಟಾಗುತ್ತೋ ಎಲ್ಲ ನೋಡಿಬಿಟ್ಟು ಮಾಡ್ತೀನಿ, ಓಕೆನಾ? ಸೊ ಇವಾಗ ಇನ್ನೂ ಒಂದು ಸ್ಪೆಷಲ್ ಏನು ಅಂದರೆ ನನ್ನ ಜೊತೆ ನಮ್ಮಾರು ಬರ್ತಾ ಇದ್ದಾಳೆ. ಅಲ್ಲಿ ನೋಡಾರು, ಹಾಯ್ ಮಾಡ್ಕೆ ಅವ್ರಿಗೆ. ಹಾಯ್ ಅನ್ನೇ,
ಹಾಯ್ ಅಂತ ಅಲ್ಲ.
ಬಾಯ್ ಬಿಟ್ಟು ಹೇಳ್ಬೇಕು ಹಾಯ್ ಎಲ್ರಿಗೂ ಅಂತ.
ಹಾಯ್ ಎಲ್ಲರಿಗೂ.
ಹ್ಮ್ ಸೊ ಏನು ಗೊತ್ತಾ, ನಮ್ಮ ಆರು ನಮ್ಮ ಆರುನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾಳೆ ಆಯಿತಾ. ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಅವಳ ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ ಎಲ್ಲರೂ. ಇದು ಈ ವ್ಲಾಗು ಅಂದರೆ ಲೈಕ್ ಈ ಜಾತ್ರೆ ಸೀನ್ ಏನು ಮಾಡ್ತಾ ಇದ್ದೀವೋ ಅದು ಆರು ಯೂಟ್ಯೂಬ್ ಚಾನಲಲ್ಲೂ ಬರುತ್ತೆ, ಓಕೆನಾ? ಸೊ ಎಲ್ಲರೂ ನೋಡಿ, ನನಗೆ ಹೇಗೆ ಸಪೋರ್ಟ್ ಮಾಡಿದ್ರೆ ನಮ್ಮ ಕುಟ್ಟಿಗೂ ಹಂಗೆ ಸಪೋರ್ಟ್ ಮಾಡಿ, ಓಕೆನಾ? ಸೊ ಈಗ ಏನು ಗೊತ್ತಾ ಸ್ಪೆಷಲ್, ಇನ್ನೊಂದು ಸ್ಪೆಷಲ್ ಏನು ಅಂದರೆ ನಾಲ್ಕು ಗಂಟೆ ಬೆಳಗಿನ ಜಾವ ನಾಲ್ಕು ಗಂಟೆ ನಮ್ಮ ಆರು ಮೂರು ಗಂಟೆಗೆ ಎದ್ಬಿಟ್ಟು ನಾನು ಶೂಟಿಂಗ್ ಬರ್ತೀನಿ ಅಂತ ರೆಡಿ ಆಗಿರೋದು ಅಲ್ಲ ಆರು, ಕ್ಯೂಟ್. ಸೊ ಇವಾಗ ವೆಹಿಕಲ್ ಬರುತ್ತೆ, ಹೋಗೋಣ, ಓಕೆನಾ? ಸೊ ಬನ್ನಿ.
Let's go.
ಮುಚ್ಚಿ ಥರ ಇದ್ದೀನಿ ಏನಂತ
ಮಲ್ಕೋತಾಳು ಬಂದ್ಬಿಟ್ಟು ಆ ಚಾಪೆ ಮೇಲೆ.
ಏನು ಮಾಡೋದು ಮತ್ತು ಮೂರು ಗಂಟೆಗೆ ಎದ್ದು ಎದ್ದಿರೋದು ಅದಕ್ಕೆ. ಇವರೇ ನಮ್ಮ ಐರಣ್ಣನ. ಹಾಯ್ ಹೇಳಿ ವ್ಲಾಗ್ಗೆ, ಹಾಯ್ ಹೇಳಿ.
ಹಾಯ್.
ಅಲ್ಲಲ್ಲ, ಹ್ಞೂ ಕ್ಯಾಮ್ರಾಗೆ ಹಾಯ್ ಹೇಳಿ.
ವ್ಲಾಗಿಗೆ
ಬಾಪುಟಿ.
ಎಲ್ಲ ಮೇಕಪ್ ಮಾಡಿಸ್ಕೊತಾಳೆ ಫಾತಿಮಾ. ಫಾತಿಮಾ ನೋಡು, ಕೈಗೆಲ್ಲ ಮೇಕಪ್ ಮಾಡಿಸ್ಕೊತಾರೆ.
ಹಾಂ ಹ್ಞೂ, ಟ್ಯಾನ್ ಆಗಿಬಿಟ್ಟಿದೆಲ್ಲ ಕೈಯೆಲ್ಲ ಅದಕ್ಕೆ.
ಹ್ಞೂ ಹ್ಞೂ ಹಾಯ್ ಮಾಡಿ
ಹ್ಞೂ, ಎಲ್ಲರೂ ನಿಮ್ಮನ್ನ ಕೇಳ್ತಾ ಇರ್ತಾರೆ ವ್ಲಾಗಲ್ಲೆಲ್ಲ,
ಆರು. ಹ್ಞೂ, ವ್ಲಾಗಲ್ಲೆಲ್ಲ ಬರೀ ನಿಮ್ಮ ಹೆಸರೇ ಬರುತ್ತೆ.
ಹೌದಾ?
ಹ್ಞೂ,
ತ್ರಿವಿಕ್ರಮ್ ಅವ್ರ ಜೊತೆ ಮಾತಾಡ್ಸಿ ಮಾತಾಡ್ಸಿ ಅಂತ.
ಏನು ಮಾತಾಡಬೇಕು ಹೇಳಿ, ಮಾತಾಡೋಣ.
ಆಮೇಲೆ ಮಾತಾಡೋಣ.
ಎಷ್ಟೊತ್ತಾಗುತ್ತೆ ಇನ್ನು ಹೇರ್ ಸ್ಟೈಲ್ ಮಾಡೋಕ್ಕೆ?
ಆಯ್ತು.
ಒಂದು ನಿಮಿಷ, ಇಲ್ಲಿ ಏರ್ಪಿನ್ ಹಾಕ್ಬಿಡ್ತೇನೆ.
ಇವರು ನೋಡಿ, ಇವರು ನಮ್ಮ ಹೇರ್ ಸ್ಟೈಲಿಸ್ಟ್ ಪರ್ಮನೆಂಟ್ ನಮಗೆ, ಮೇಘನ ಮೇಘನ ಅಂತ ನಮ್ಮ ಮೇಘಕ್ಕನ ಹೆಸರು.
ಏನು ಏ ಏನು ಅಲ್ಲ ಏನು
Good morning.
ನಿಂಗೆ ಬೇಕಾ?
ಹಾ, ಅದಕ್ಕೆಲ್ಲ ಕಾಸಾಗುತ್ತೆ, ಇಸ್ಕೊಡು. ಪೇಮೆಂಟ್ ಬರ್ಡೇ ಪಾ ಕಾಸಲ್ಲಿ.
ಅಲ್ಲಿ ಬಿತ್ತು. ಪ್ರತಿಮಾ ಆರು ಆ ಯೂಟ್ಯೂಬ್ ಚಾನಲಲ್ಲಿ.
ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಅಂತೂ ಹಾಗೇ ಇರುತ್ತೆ.
ಆ ಏನು
ಮಾನಿಟೈಸ್ ಅಂತೂ ಹಾಗೇ ಇರುತ್ತೆ.
ಆಗಿದೆ?
ಹಂಗಾರೆ ಇಸ್ಕೊಳ್ಳೋಣ,
ಆ ಹಾಂ ಹೌದು, ಓಕೆ.
ಹಂಗಾರೆ ಇಸ್ಕೊಳ್ಳೋಣ, ಶೇರ್ ಶೇರ್ಸ್ ಇಸ್ಕೊಳ್ಳೋಣ.
ನೀನು ಹೋಗಾರು
ಅಫ್ಕೋರ್ಸ್ ನನ್ನ ಬಗ್ಗೆ ಎಂಕ್ವೈರಿ ಬಂದೇ ಇರುತ್ತೆ.
ಆರು.
ನಾವು ನಾವು ಸ್ಟಾರ್ಟ್ ಮಾಡ್ತೀವಿ.
ಹಾಂ, ಸ್ಟಾರ್ಟ್ ಮಾಡಿ ಆರು.
ಹೌದಾ?
ಆ
ನಾವು ದುಡ್ಡು ಮಾಡ್ತೀವಿ. ಇನ್ ಯಾರೇ ಬಂದ್ರು ನೀವು ಆ ಕಡೆಯಿಂದ ಹಿಂಗ್ ಹಿಡ್ಕೊಂಡ್ ಬರ್ಬೇಕು, ನಾವು ಈ ಕಡೆ ಹಿಂಗ್ ಹಿಡ್ಕೊಂಡ್ ಬರ್ಬೇಕು.
ಬಾ. ಏನಂದ್ರಿ ಏನಂದ್ರಿ?
ಏನು ಅಂದಿಲ್ಲ, ತುಂಬಾ ಚೆನ್ನಾಗಿ ವಿಡಿಯೋ ಮಾಡ್ತಿದ್ದೀರಾ ಅಂತ.
ಹೇಳಿ ವ್ಲಾಗ್ಗೆ, ಪ್ರತಿಮನ್ ವ್ಲಾಗ್ಗೆ.
ಹಾಯ್,
ನಮ್ಮ ಮಾವ.
ನನ್ನ ಸೊಸೆ, ಮುದ್ದು ಸೊಸೆ, ಇವಳು ಮುದ್ದು ಸೊಸೆ.
ನನ್ ಮೇಲೆ ಇಲ್ದಿರೋ ಪ್ರೀತಿ ನಿನ್ ಮೇಲೆ.
ಹಾ, ನನ್ನ ಮುದ್ದು ಸೊಸೆ.
ಹೌದಾ?
ಕಲ್ಲರ್ ಕಲ್ಲರ್ ಒಂದೇ ಅಲ್ಲ.
ಏನ್ ಮೇಡಮ್ ಮಾಡ್ತಾ ಇದ್ದೀರಾ?
ಇವಾಗ ಬ್ರೇಕ್ ಬಿಟ್ಟಿದ್ದಾರೆ, ತಿಂತಾ ಇದೀವಿ. ಅವ್ರ ಹೆಸರು ಸುಮಾ, ಸುಮಾ ಅಕ್ಕ ಅಂತ.
ಏನ್ ತಿಂತಾ ಇದ್ದೀರಾ?
ಹೌದು, ನಾನ್ ಸುಮಾ ಅಂತ.
ತಿರ್ಸು ವಿಲ್ಲನು.
ಏನಕ್ಕೆ ಊಟ ಟಿಫನ್ ಇದು?
ಅದು ಹಾಲು ಒಡೆದೋಗ್ಬಿಟ್ಟಿದೆ.
ಯಾತಕರ
ಮಾತಾಡ್ಸ್ಬೇಡಿ ನೀವು. ನಮ್ಮ ಅಕ್ಕ ಬಂದ್ರೆ ಮಾತ್ರ ನನ್ನ ಹತ್ರ ಮಾತಾಡ್ತಾರೆ.
ಅವರನ್ನು ಏನ್ ಮಾತಾಡ್ಸೋದು ನಾನು?
ನಾನೇ ಮಾತಾಡ್ತಿರೋದು.
ಆದ್ರೆ ಏನಾದ್ರೂ ನಮ್ಮ ಅಪ್ಪ, ಆದ್ರೆ ಯಾವನಾದ್ರೂ ನಮ್ಮ ಅಪ್ಪಯ್ಯನ ಹೆಸರಿನ ಮಸಿ ಬಳಿಯೋ ಕೆಲಸ ಮಾಡಿದ್ರು ಅವನ್ ತಲೆ ತೆಗಿಯಕ್ಕೂ ನಾನು ಹಿಂದೆ ಮುಂದೆ ನೋಡಂಗಿಲ್ಲ. ಹೆಸರು ಗೆಪ್ತಿಗಿಟ್ಕೊಳ್ಳಿ, ಭದ್ರೇಗೌಡ ಸನ್ ಆಫ್ ಶಿವರಾಮೇಗೌಡ.
Rolling action.
Mandya ಹುಡುಗಿರು ಸಕ್ಕರೆ ಅಷ್ಟೇ ಸ್ವೀಟು, ಕೊಬ್ಬು ತೋರ್ಸುದ್ರು ಮೆಣಸಿನ್ಕಾಯಿ ಘಾಟು. ಹರೇ ಕೃಷ್ಣ ಕೃಷ್ಣ ಕೃಷ್ಣ.
ಕಾಲ್ ಕೆಳಗೆ ಸರ್ರು.
ಏನ್ ಬಂದ್ರು ಕಾನ್ಫಿಡೆಂಟ್ ಆಗಿ ತಗೋ, ಆಗ್ತಾರೆ, ತಲೆ ಕೆಡ್ಸ್ಕೊಬೇಡ.
ಹಾ ಮೇಡಮ್, ನೀವು ನೀವು ಸ್ವಲ್ಪ ಮುಂದೆ ಕೂತ್ಕೊಳ್ಳಿ.
ಏನಿಲ್ಲ, ಕಟ್ ಮಾಡ್ಬಿಟ್ಟು ಬಿದ್ದೋಗ್ತೀನಿ ನಾನು.
ಹೌದಾ?
ಇಷ್ಟು ಇಷ್ಟು ಕೂತಿದ್ದೀನಿ.
ಓಕೆ ಓಕೆ ರೆಡಿ. ಒಂದು ನಿಮಿಷ, ಒಂದು ನಿಮಿಷ, ಆ ರಿಫ್ಲೆಕ್ಟ್.
ನಮಸ್ಕಾರ ಅಣ್ಣ ತಮ್ಮ ಅಣ್ಣ ತಂಗಿದ್ದೀರಾ. ಫಸ್ಟ್ ಎಪಿಸೋಡ್ ಟೆಲಿಕಾಸ್ಟ್ ಆಗ್ತಾ ಇದೆ. ಆ, ನಿಮ್ಗೆಲ್ಲ ಹೇಗೆ ಅನ್ನಿಸ್ತಾ ಇದೆ?
ಸಾರಿ ಸಾರಿ ಸಾರಿ, ಆಗಿದೆ.
ನನ್ ಡೈಲಾಗ್ ಅದು.
ಸರ್, ಎಲ್ಲ ನೀವೇ ಹೇಳ್ಬಿಟ್ರಿ.
ಸರ್, ಅಂಟಮ್ಮ ಅಕ್ಕಂಗೀಸ್.
ಹಾ.
ಅಕ್ಕಂಗೀಸ್ ಅಷ್ಟೇ. ನಮಸ್ಕಾರ ಅಂಟಮ್ಮ ಅಕ್ಕಂಗೀಸ್.
ನಮ್ ಮುದ್ದು ಸೊಸೆ ಮೊದಲನೇ ಎಪಿಸೋಡ್ ಹೆಂಗ ಅನಿಸ್ತು ನಂದು?
ಮೊದಲನೇ ಎಪಿಸೋಡ್
ಬೋಸ್ ಅಂದಾಗೈತೆ ಅಂತ ನಮ್
ಹೆಂಗಿತ್ತು ನಮ್ಮ Muddu Sose ಮೊದಲನೇ ಎಪಿಸೋಡ್?
ಏನೋ ನಮ್ದು ಎಲ್ಲ ಒಂದೇ. ನೀವು ನಮ್ Muddu Sose ಅಂತೀನಿ ನಾನು.
ಹಂಗೆ ಹೇಳ್ಬೇಕು. ಹಾ,
ನಮ್ Muddu Sose ಮೊದಲನೇ ಎಪಿಸೋಡ್ ಹೆಂಗ ಅನಿಸ್ತು?
ಬೋಸ್ ಅಂದಾಗಿತ್ತು ಅನ್ಕೊಂಡಿದೀವಿ.
ನಂಬಿದೀವಿ.
ಹಾ, ನಮ್ಗೆಲ್ಲ ಬೋ ಇಷ್ಟ ಆಗೈತೆ ಅಂತ ನಾವು ನಂಬಿದೀವಿ.
ನಿಮ್ಗೆಲ್ಲ ಬೋ ಇಷ್ಟ ಆಯ್ತು ಅಂತ ನಂಬಿದೀವಿ. ಏನ್ ಇಷ್ಟ ಆಯ್ತು, ಯಾಕೆ ಇಷ್ಟ,
ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು?
ಎಷ್ಟು ಇಷ್ಟ? ಓ ಇವರು ಏನ್ ಇಷ್ಟ ಆಯ್ತು, ಎಷ್ಟು ಇಷ್ಟ ಆಯ್ತು ಅಂತ
ಇಲ್ಲ, ಕಷ್ಟ ಇದೆ.
ಹ್ಮ್.
ಓಕೆ, ಏನ್ ಇಷ್ಟ ಆಯ್ತು, ಎಷ್ಟ್ ಇಷ್ಟ ಆಯ್ತು ಅನ್ನೋದನ್ನ ನಮಗೂ ಕೂಡ ಕಮೆಂಟ್ ಮಾಡಿ.
ಕಮೆಂಟ್ ಕಮೆಂಟ್ ಮಾಡಿ ತಿಳಿಸಿ.
ಏನ್ ಇಷ್ಟ
ನಮಸ್ಕಾರ ಅಂಡ್ ತಮಾಸ್ ಅಂಡ್ ಅಂಡ್ ತಂಗೇಶ್.
ಹ್ಮ್
ನಮಸ್ಕಾರ ಅಂಡ್ ತಮಾಸ್ ಅಂಡ್ ಅಂಡ್ ತಂಗೇಶ್.
ನಮ್
ಓಕೆ ಹೇಳು.
ಆಕ್ಷನ್.
ಹಾಯ್ ಅಂಡ್ ತಮಾಸ್ ಅಂಡ್ ಅಂಡ್ ತಂಗೇಶ್. ನಮ್ಮ Muddu Sose ಫಸ್ಟ್ನೇ ಎಪಿಸೋಡ್ ನೀವೆಲ್ಲರೂ ನೋಡಿದ್ದೀರಾ ಅಂತ ನಂಬಿದೀವಿ.
ನಿಮ್ಗೆಲ್ಲರಿಗೂ ಬೋ ಇಷ್ಟ ಆಗೈತೆ ಅಂತ ನಂಬಿದೀವಿ. ಎಷ್ಟ್ ಇಷ್ಟ ಆಯ್ತು, ಹೆಂಗ್ ಇಷ್ಟ?
ನೀವು ನಂಬಿದೀವಿ ಅನ್ನೋ ಇವರು ನಂಬಿದೀವಿ.
ಅಂಡ್ ತಂಗೇಶ್, ನಮ್ಮ Muddu Sose ಮೊದಲನೇ ಎಪಿಸೋಡ್ ಟೆಲಿಕಾಸ್ಟ್ ಆಗಿದೆ, ಹೇಗಿತ್ತು?
ಲೋ ಅಣು ದೀದಿ.
ಆರು. ಹಾಯ್.
ಒಂದ್ಸತಿ ಮೇಘಕ್ಕ ಲಂಬಾಣಿನಲ್ಲೇ ವ್ಲಾಗ್ ಮಾಡ್ಬೇಕು ಮೇಘಕ್ಕ ಒಂದ್ಸತಿ.
ಹಿಂದೆ ಬರ, ಹಿಂದೆ ಬನ್ನಿ, ಹಿಂದೆ ಬರ, ಹಿಂದೆ ಬರ.
ಆರು
ನೆಕ್ಸ್ಟ್ ಆರ್ಟಿಸ್ಟ್ ರೆಡಿ ಆದ್ರಪ್ಪ.
ಸೊ ತ್ರಿವಿಕ್ರಮ್ ತ್ರಿವಿಕ್ರಮ್ ಸರ್ ನನ್ನ ಜೊತೆ ರೀಲ್ಸ್ ಮಾಡ್ತಾರಂತೆ ಇವತ್ತು.
ಸರ್ ನೀವು ನೀವು ಓವರ್ಲ್ಯಾಪ್ ಆಗಿ ಅವ್ರ ಹಿಂದೆಯಿಂದ ಹಿಂಗೆ ತಗೊಳ್ಳಿ.
ಅವ್ರ ಹಿಂದೆಯಿಂದನಾ?
ಹಾ
ಓಕೆ
ಏನು ಹೇಳಲ್ಲ,
ಹೇಳಲ್ಲ.
ಮಾಡ್ತಾರೆ.
ಸರ್, ಇನ್ನ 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 ಎಕ್ಸಾಕ್ಟ್ ಬ್ಯಾಕ್, ಎಕ್ಸಾಕ್ಟ್ ಹಿಂದೆ ಹಿಂದೆ ಹಿಂದೆ. ಹಾಂ, ಓಕೆ ಓಕೆ.
ಓಕೆ.
ಯಾಕಕ್ಕ ಹಂಗಿದ್ರ ಕಾಣಿಸ್ತಾ ಇದೆಯಾ?
ಸೊ ಈಗ ಇವರು ನಮ್ಮ ಮಮ್ಮಿ, ಗೊತ್ತಿದೆ ನಿಮ್ಗೆ. ಹ್ಮ್ ಇವರು ಇವರು ಹೀರೋ ಅತ್ತೆ. ಹಾಯ್.
ಹಾಯ್.
ಚಿಕ್ಕಮ್ಮ ನಂಗತ್ತೆ, ನನಗತ್ತೆ.
ನಿಂಗತ್ತೆ. ಇವ್ರು ಮೇಯ್ನತ್ತೆ.
ಇವರೇ ನಮ್ಮತ್ತೆ.
ಹಾಯ್.
ಇವರು ಹೀರೋ ಅಜ್ಜಿ.
ಆದ್ರೆ ಒಳ್ಳೆ ಒಳ್ಳೆ ಅತ್ತೆ, ಕೆಟ್ಟ ಅತ್ತೆ ಅಲ್ಲ.
ಇವ್ರು ಕೆಟ್ಟತ್ತೆ.
ಇಲ್ಲ, ಒಳ್ಳೆ.
ಅವರು ಅಜ್ಜಿ.
ಹ್ಮ್.
ಅಜ್ಜಿ ಹಾಯ್. ಹೀರೋ ಅಜ್ಜಿ.
ಹಾಯ್.
ಇವರು ಚಿತ್ರ ಅಂತ. ನೀವೇನು?
ಅವ್ರ ಮಗಳು.
ಯಾರ ಮಗಳು?
ಅತ್ತೆ ಮಗಳು.
ನಿಮ್ ನಿಮ್ಗೆ ನಿಮ್ಗೆ ಏನಾಗ್ಬೇಕು?
ಇವ್ರ ಮಗಳು. ಇಬ್ರು ಅತ್ತೆನಾ?
ನಿಮ್ಗೆ ಅತ್ಗೆ.
ನೀವು ನಂಗೆ ಅತ್ಗೆನಾ? ಇವ್ರು ನನಗೆ ಅತ್ಗೆ ಅಂತೆ. ಇವರು ಅವಾಗ್ಲೇ ಹೇಳಿದ್ನಲ್ಲ ಸುಮಾಕ್ಕ ಅಂತ, ಅವ್ರ ಮಮ್ಮಿ.
ಚೆನ್ನಾಗ್ ಕಟ್ತಾ ಇದಾರೆ ಮುದ್ದೆ. ಅತ್ಗೆ ಅಲ್ಲ, ನಾದ್ನಿ.
ಕರೆಕ್ಟ್. ಏ ನೀವು ಅತ್ತೆ ಹೀರೋ ಅತ್ತೆ ಅಷ್ಟೇ, ಮದ್ವೆ ಆದ್ಮೇಲೆ ಅದೆಲ್ಲ ಸೋದರತ್ತೆ. ಸೊ ಇದೆಲ್ಲ ಗರ್ಲ್ಸ್ ಟೀಮ್ ಇದು. ಆಮೇಲೆ ಬಾಯ್ಸ್ ಟೀಮ್ ನ ಇಂಟ್ರೊಡ್ಯೂಸ್ ಮಾಡ್ತೀನಿ, ಓಕೆನಾ?
ಹ್ಮ್ ಇವಾಗ ಏನ್ ಮಾಡ್ತಾ ಇದೀಯ?
ಇವಾಗ ಹೊಟ್ಟೆ ಹಸಿತಾ ಇದೆ, ತಿಂತಾ ಇದೀವಿ ಕ್ಯಾರೆಟ್ ಎಲ್ರು.
ಹ್ಮ್ ಹ್ಮ್
ನಾನು ಕಟ್ಕೊಂಡ್ಬಿಟ್ಟೆ.
ನಾನು ಕಚ್ಕೊಂಡ್ಬಿಟ್ಟೆ. ಅಯ್ಯೋ ಅಯ್ಯಯ್ಯಯ್ಯ,
ತಲೆ ತಿರುಗುತ್ತೆ ಕಣೆ ನಿಜ.
ಹಿಂಗ್ ಹಿಂಗ್ ಸ್ಟ್ರೈಟ್ ಮಾಡ್ಕೊಳ್ಳಿ, ಸ್ಟ್ರೈಟ್ ಮಾಡಿ ಮುಂದೆ ಹಾಕ್ಬಿಟ್ಟು ಸ್ಟ್ರೈಟ್ ಮಾಡಿ.
ಮೂಳೆ ಮೂಳೆ ಮೂಳೆ.
ಅಲ್ಲ, ಹಾ, ಹಾಕೋಬೇಡ ಹಾಕೋಬೇಡ. ನಾನು ಅನ್ಕೊಂಡೆ ನೀನು ಇದು ಮುರಾದ ಹೋಗ್ಬಿಡುತ್ತಂತ.
ನೀನ್ ಅನ್ಕೊಂತೀಯ?
ಸೊ ಇವಾಗ ಊಟ ಎಲ್ಲ ಮುಗೀತು. ನಾನು ಶಾರ್ಟ್ ಇರಲಿಲ್ಲ, ಸ್ವಲ್ಪ ತಲೆ ಹರಟೆ ಮಾಡೋಣ ನಮ್ಮ ಮ್ಯಾನೇಜರ್ ಹತ್ರ ಅಂತ.
ನಾವು ಗೇಮ್ ಆಡಿದ್ವಿ.
ಸೊ ಇವಾಗ ಹೋಗ್ತಾ ಇದ್ದೀವಿ, ತಿಂತಾ ಇದ್ದಾರೆ ಅವ್ರಿಗೆ ಗೊತ್ತಾ, ಇವಾಗ ನೋಡು ತಿನ್ನು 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 ಅಂತ. ಸೊ ವಿಡಿಯೋ ಮಾಡುವ ಬನ್ನಿ. ಇವತ್ತು ಆ್ಯಕ್ಚುಲಿ ಮಟನ್ದು ಅಂದರೆ ಮಟನ್ ತಿನ್ನೋ ಸೀನ್ ಇದೆ. ಸೊ ಅದಕ್ಕೆ ಮಟನ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲೇ ಕುತ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಮ್ಯಾನೇಜರ್, ಕುತ್ಕೊಂಡು ಅವ್ರು ತಿನ್ಬೇಕಲ್ಲ ಅದಕ್ಕೆ.
ಹಾ,
ಅಲ್ಲ ನೀವು ಇಲ್ಲಿ ಏನಕ್ಕೆ ಕೂತಿದ್ದೀರಾ ಅಂತ ಗೊತ್ತು, ಮಟನ್ ತಿನ್ನಕ್ ತಾನೇ? ಹಾ ತಿನ್ನಲ್ಲ ಮಟನ್? ಸುಳ್ಳು, ಮಂಡ್ಯದವ್ರು ನೀವು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತೀರಾ.
ಅವತ್ತು ಅವತ್ತು ಟ್ವೆಂಟಿ ತರ್ಡ್ ಹೆಂಗ್ ತಿಂದಿದ್ದು?
ಹಾ
ಆ
ಇದು ಏನಕ್ಕೆ? ಸೊ ಇವಾಗ ಇಲ್ಲಿ ಕೂತಿದೀವಿ, ಒಂದ್ ರೌಂಡ್ ಹೋಗಿ ಬರ್ತೀವಿ ನಾವು.
ಹ್ಮ್ ನಿನಗೆ ಆನ್ ಮಾಡ್ತಾರೆ.
ಆದ್ರೆ ಆ ಕ್ಲಿಪ್ಪಲ್ಲಿ ಇವಳಿರಲ್ಲ. ನಾವು ಆಲ್ರೆಡಿ ಒಂದ್ ಟ್ರಿಪ್ ಆಡ್ಬಿಟ್ವಿ ಗೊತ್ತಾ. ಇಲ್ಲಿ ನೋಡಿ, ಇಲ್ಲೆಲ್ಲ ಶೂಟ್ ನಡೀತಾ ಇದೆ ಆಟ. ಇಲ್ಲಿ ನೋಡಿ, ಇವ್ರು ನಮ್ ಸಿದ್ದು ಅಣ್ಣನು ವ್ಲಾಗ್ ಮಾಡ್ತಾ ಇದ್ದಾರೆ. ಹಾಯ್ ಹೇಳಿ. ಸಿದ್ದು ಅಣ್ಣ ಯಾರಂತ ಗೊತ್ತಾಗ್ಲಿಲ್ವಾ? ನಂಗೆಲ್ಲ ಮೇಕಪ್ ಮಾಡಿದ ಅವರೇ ನಮ್ಗೆಲ್ಲದಕ್ಕೂ. ಹ್ಮ್ ಕಾಸ್ಟ್ಯೂಮ್ ಚೇಂಜ್. ಏನ್ ಜಾತ್ರೆ ಸೀನ್ಸ್ ಅನ್ಬಿಟ್ಟು ಈ ಹುಡುಗಿ ಸ್ಕೂಲ್ ಡ್ರೆಸ್ ಹಾಕೊಂಡಾಳೆ ಅಂತ ಅನ್ಕೊಂಡ್ರಾ? ಏನಕ್ಕೆ ಅಂದ್ರೆ ಟೈಟಲ್ ಕಾರ್ಡ್ ಶೂಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಏಪ್ರಿಲ್ ಫೋರ್ಟೀನ್ತ್ ಇಂದ ನಮ್ ಸೀರಿಯಲ್ ಸ್ಟಾರ್ಟ್ ಆಗುತ್ತೆ. ಬಾ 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 ಕೊಡು ನೀನು. ಬಾ, ಎಷ್ಟು ಪೌಚು?
ಟಚ್ ಅಪ್ ಟಚ್ ಅಪ್ ಇದು ಇಟ್ಕೋ, ರಬ್ಬರ್ ಇಟ್ಕೋ.
ಏ ನಂಗೆ ಬರಲ್ಲ
ಹಾರ್ನ್ ಇದು ಹಾರ್ನ್ ಬರ್ತದೆ ನೋಡಿ.
ಹಾರ್ನ್.
ಹಾ, ಸ್ಟಾರ್ಟ್ ಇರುತ್ತೆ, ಸ್ಟಾರ್ಟ್.
ಇಲ್ಲ, ಅಲ್ಲಿ ಮುಗೀತಾ.
ಬ್ರೈಟ್ನೆಸ್ ಇಲ್ಲ ಬಿಡಿ.
ನೀನು ಮೈಲು ಮಾಡುದು.
ಹ್ಮ್.
अमरावती पूछा, अमरावती पूछो.
ಅವ್ರದ್ದು ಪೂರಿ ತಿನ್ನೋ ಏಜ್ ಮುಗ್ದೋಗೈತೆ ಬನ್ನಿ.
ಹಾ,
ಅವ್ರದ್ದು ಪೂರಿ ತಿನ್ನೋ ಏಜ್ ಮುಗ್ದೋಗೈತೆ.
ಪೂರಿ ಅಲ್ಲ ಅದು, ಮಂಡಕ್ಕಿ.
ಪುರಿ.
ಪೂರಿ.
ಮಂಡಕ್ಕಿ, ಖಾರ ಮಂಡಕ್ಕಿ. ಅದ್ರ ಜೊತೆ ಮಿರ್ಚಿ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ?
ಹ್ಞೂ.
ಏನಕ್ಕೆ ಸೆಲ್ಫಿ ತಗೋತಾ ಇದ್ದೀರಾ? ಪ್ರತಿಮಾ, ಇಲ್ಲಿ ನೋಡು, ಇಲ್ಲಿ ನೋಡು.
ಅಲ್ಲಿ ಹೋಗೋದು.
ನೋಡ್ಬೋದ ಹೆಂಗಿದೆ ಅದು?
ಇವ್ರೆ.
ಪ್ರಾಪರ್ಟಿ. ಆ ಇದೊಂದು ಮಾಡ್ಬಿಡಿ ನೀವು.
ತಿನ್ನೋದ್ ವಿಡಿಯೋ ಮಾಡ್ಲೇಬೇಕಲ್ಲ. ಎದ್ದೋಗ್ಬಿಟ್ಲು. ಆರು ಯಾಕೆ ಎದ್ ಬಂದೆ? ನಿಮ್ಮ ಮಮ್ಮಿಗೆ ಹೆಂಗಿದೆ ಹೇಳಿ.
ನಮ್ಮ ಮಮ್ಮಿ ಮಾಡಿದ್ದು.
ಆಂಟಿ, ತುಂಬ ಚೆನ್ನಾಗಿದೆ. ಚಿಕ್ಕ ಬಾಕ್ಸಲ್ಲಿ ಕಳ್ಸಿದ್ರೆ ಸ್ವಲ್ಪ ದೊಡ್ಡದಾಗಿ ಕಳ್ಸಿ.
ಇದು ಚಿಕ್ಕ ಬಾಕ್ಸ. ಇನ್ನು ಇವ್ರು ಇದಕ್ಕೆ ಅಂತಿದ್ರೆ ನಮ್ಮಮ್ಮ ಮಾಡೋ ಚಿಕನ್ಗೆ ಇನ್ನೇನ್ ಅಂತೀರಾ ನೀವು?
ಓ,
ಹ್ಞೂ, ಒಂದು ದಿವಸ ಚಿಕನ್ ನಾನೇ ಕೊಟ್ಟು ಕಳಿಸ್ತೀನಿ, ಆಂಟಿಗೆ ಮಸಾಲ ಕೊಟ್ಟು ಕಳಿಸ್ತೀನಿ.
ಚಿಕನ್ ಅಮ್ಮ ಮಾಡಿ ಕಳಿಸ್ತಾರೆ, ನೀವು ಕಳ್ಸೋದ್ ಬೇಡ ಅಲ್ವಾ ಸಾಗರ್ ಅವ್ರೆ?
ಫ್ರೀ ಪಾಪ ಬೇಯೋಣ ಅಂತಾನೆ.
ಏ, ನಾನು ಮುಟ್ಟಲ್ಲ. ಇದು ಒಂದು ವಿಡಿಯೋ, ಒಂದು ಬಾಂಬ್ ಹಾಕ್ರು ಅವರು.
ನೀರ್ ಚೆಲ್ಲಿದೆ, ಯಾರು ಚೆಲ್ಲಿದ್ದಾರೆ?
ಏ ಕಳ್ಳಿ, ನೀನೇ ಚೆಲ್ಲಿರುತ್ತಾನೆ.
ಅವ್ಳು ನೋಡ್, ಮಾನಿಟರ್ ಮುಂದೆ ಕೂತಿರೋದು. ಹಂಗೆಲ್ಲ ಕುತ್ಕೋಬಾರ್ದು. ಎದಳು ಎದಳು.
ಖಾರ ಪುರಿ ಸಖತ್ತಾಗಿತ್ತು. ದೋಸೆ ಜೊತೆಲಿ
ಒಂದ್ಸಲ ಲುಕ್ ಲುಕ್ ಪ್ಲೀಸ್.
ಏ, ಅವ್ರು ಕರೀತವ್ರು ನೋಡು.
ಡಿ ಒ ಪಿ ಅಣ್ಣ.
ಮುಚ್ಕೊಂಡು ನಾನು ಹೇಳಿದಕ್ಕೆ ಮಾಡ್ಸು ಐಟಮ್ ಸಾಂಗ್.
ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಮೇಡಮ್.
ತುಂಬಾ ಬ್ಯುಸಿ ಆಗ್ಬಿಟ್ಟಿದ್ದೀನಿ.
ತುಂಬಾ ಜನ ಅಲ್ವಾ ಆರ್ಟಿಸ್ಟ್?
ಹಾ, ಸಿಕ್ಕಾಪಟ್ಟೆ ಎಷ್ಟೊಂದು.
ಇವರು ಕಾಟ್ಲೆ ಅಣ್ಣ ಅಂತ. ಕ್ಯಾಮ್ರಾಗ ಹಾಯ್ ಹೇಳಿ ನನ್ ಬ್ಲಾಗ್ಗೆ.
ಹಾಯ್.
ಯಾವಾಗ್ಲೂ ಕಾಟ್ಲೆ ಕೊಡ್ಕೊಂಡು ಓಡಾಡ್ತಿರ್ತಾರೆ ಎಲ್ರಿಗೂ, ಅದಕ್ಕೆ.
ನಮ್ಮ ಅಣ್ಣ ತಮ್ಮ ಇವ್ರನ್ನ ಲೈನ್ ಹೊಡಿತಾವ್ರೆ,
ಆದ್ರೆ ನಾನ್ ಲೈನ್ ಹೊಡಿತಾ ಇಲ್ಲ.
ಬಟ್ ನಾವು ಒಂದ್ ಮಾಡಿಸ್ತೀವಿ.
ಆಹಾ, ಆದ್ರೂ ನನ್ನ ಓದುದು ಓದೋದನ್ನ ಬಿಡಿಸ್ಬಿಟ್ಟು.
ಇಲ್ಲ, ಬಟ್ ಖಂಡಿತ ಮುಂದೆ ಓಡಿಸ್. ನಾನು ಹೇಳಿ ನಮ್ಮ ಅಣ್ಣ ತಮ್ಮಂಗೆ ಓದಿಸ್ತೀನಿ, ತಲೆ ಕೆಡ್ಸ್ಕೋಬೇಡಿ. ನಮ್ಮ ಶಿವರಾಮೇಗೌಡ್ರನ್ನ ಎದುರಾಕೊಂಡು ಓದಿಸ್ತೀನಿ, ತಲೆ ಕೆಡ್ಸ್ಕೋಬೇಡಿ.
Thank you.
ಭದ್ರನ್ ಜೊತೆ ಕ್ವಾಟ್ಲಿ ಇರೋದೇನಕ್ಕೆ? ಅದಕ್ಕೆ.
ಹಾಯ್ ಮಾಡಕ್ಕೆ. ಸೊ thank you ಬಂದಿದ್ದಕ್ಕೆ.
ಹೋಗ್ತಿದ್ದೀರಾ ಏನಿಲ್ವಾ ಇನ್ನ?
ಹ್ಮ್ ಹೋಗ್ತಾ ಇದ್ರಂತ.
ಇವರು
ಸೊ ನಾನು ಉಪ್ಪಿಟ್ಟು ತಿನ್ನೋದಿಲ್ಲ, ಅದಕ್ಕೆ ನಾನು ಆರೆಂಜ್ ತಿಂತಾ ಇದ್ದೀನಿ.
ಚೆನ್ನಾಗಿ ಎಂಜಾಯ್ ಮಾಡಿ ಮಾ ತುಪ್ಪ ಹಂಗೆ ಒಂದು ವಾರ ಆಯ್ತು ಊಟ ಆಗಿರ್ಬೇಕು. ಊಟ ಮಾಡಿ ಹೆಂಗ್ ತಿನ್ಬೇಕು ನೀವು? ಅಡಿ ಖುಷಿಯಾಗಿ ಅಡಿ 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 ಮಾ ಮಾಸ್ ಇದೊಂದು ಇಟ್ಕೊಳ್ಳೋಣ. ಏನಮ್ಮ ಏನದು?
ಅಯ್ಯೋ, ಇವತ್ತು ಮುಗೀತು.
ಅದ್ರ ತುಪ್ಪ ಅದ್ರ ತುಪ್ಪ ಹೆಂಗ್ ಇರ್ತದೆ ಗೊತ್ತಾ? ಅಡಿ ಅಡಿ ಎಳ್ಕೊಳ್ಳಿ, ಬಾಯ್ ಬಾಯ್ ಎಳ್ಕೊಂಡು ಓಕೆನಾ? ಮಾಡಿ ಸ್ಟಾರ್ಟ್.
ಆಗಿದೆ ಅನ್ನೋದೇನು? ಆಹಾ, ಕುಳ್ಳಿ ತಿನ್ನು ತಿನ್ನು. ಬಟ್ ನಿನ್ ಇದು ಆ ಚೈಲ್ಡಿಶ್ನೆಸ್ ಇಷ್ಟ ಆಯ್ತು. ನೀನೇ ನೀನೇ ನಮ್ಮ ಮನೆ ಸೊಸೆ.
ಅದು ಗಂಡು ಇಷ್ಟು ಚಂದ ಓಡ್ತಿದೆ ನೋಡಿ.
ಹಾಯ್ ಎಲ್ಲರಿಗೂ, welcome back. So ಇದು ಥರ್ಡ್ ಡೇ ಜಾತ್ರೆ ಸೀನ್ಸ್ ಎಲ್ಲ ಶೂಟ್ ಮಾಡ್ತಾ ಇರೋದು. ಯಾವ್ದಿದು? ಯಾವ ಚುಕ್ಕಿ?
ಬರಚು.
ಬರ ಚುಕ್ಕಿನಲ್ಲಿ ಶೂಟ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಏನು ರೂಮ್ ಕ್ಲೀನ್ ಆಗ್ಬೇಕು, ಕ್ಲೀನ್ ಆದ್ಮೇಲೆ ಗಳಗಳ ಇಳಿಬೇಕು ಇಳಿಬೇಕು. ಅದಕ್ಕೆ ಮೇಕಪ್ ಎಲ್ಲ ಅಲ್ಲೇ ಮಾಡ್ತಾ ಇದ್ದೀವಿ.
ನೀತಿದ್ದ.
ಹಾಯ್, ಮೇಘ ಅವರು ರೆಡಿ ಆಗಿದ್ದಾರೆ ಕ್ಯಾಮ್ರಾ ಇಟ್ಕೊಂಡು ವಿಡಿಯೋ ಮಾಡಕ್ಕೆ.
Hi hi
hi
producer.
Hi ಹೇಳಿ ನಮ್ ಬ್ಲಾಗ್ಗೆ.
ಹಾಯ್.
ನೋಡಿ ಸರ್, ಇದು
ಮೇಘಕ್ಕ, ಅಲ್ಲಿ ಐವತ್ ಅರವತ್ತು ಅಡಿ.
ಬಾಹುಬಲಿ ಹೋಗಿ ಎತ್ ಬಿಸಾಕೆ ಗೊತ್ತಾಗ್ತೈತೆ ಎಷ್ಟು ಅಜ್ಜಿ ಇದೆ ಅಂತ.
ಲೈನಲ್ಲಿ ನಿಂತ್ಕೊಂಡ್ ಬರ್ಬೇಕಂತೆ.
ಓ ಅಯ್ಯ ಅಮ್ಮಯ್ಯ.
ಅಮ್ಮಯ್ಯ ಅಮ್ಮ ಅನ್ನಾಕಿ
ಇಲ್ಲಿ ಬುತ್ತಿ ತತ್ತವ್ರೆ.
ಅಪ್ಪಚ್ಚ ಅಪ್ಪಚ್ಚ ಅಪ್ಪಚ್ಚ. ನಮ್ಮ ಅಕ್ಕ ನಮ್ಮ ಅಂಕಲಿಗೆ ಹಾಕ್ಬೇಡಿ ಅಂತ ಅಂದಂಗೆಲ್ಲ ಹಾಕ್ತವ್ರೆ ಬಾಳೆಹಣ್ಣು. ನೋಡಿ ನೋಡಿ ಬಂತು ಅದು.
ನಿಧಾನಕ್ಕೆ ಕಡಗ ಮುಂದೆ ತನ್ನಿ.
ಇವರು ಚಿಲ್ ಮಾಡ್ತಾ ಇದ್ರೆ, ನಾನು ನಮ್ ತಂಗಿ ನೋಡಿ ಇಲ್ಲಿ ಕುತ್ಕೊಂಡಿದೀವಿ, ಇಲ್ಲಿ ಕುತ್ಕೊಂಡಿದೀವಿ.
ನಾವಲ್ಲಿ
ಕರ್ಮ ಕರ್ಮ
ಧರ್ಮ ಧರ್ಮ.
ಪಾಪ ಆಂಟಿ ನಮಗೋಸ್ಕರ ಸ್ನಾಕ್ಸ್ ತರ್ತವ್ರೆ. ಅಲ್ಲಿ ಅಂಕಲ್ ಇದಾರೆ. ಏನ್ ನೋಡಿ ಈ ಬಿಸಿಲಲ್ಲಿ ಕುತ್ಕೊಂಡ್ ನೀರಲ್ಲಿ ಎಂಜಾಯ್ ಮಾಡ್ತವ್ರೆ.
ಚಿಲ್ಲ ಚಿಲ್ಲಿಂಗ್.
ಸೊ ಸ್ವಲ್ಪ ಟೈಮ್ ಇತ್ತು ಅಂತ ಎಲ್ರು ಸೇರಿ ರೀಲ್ಸ್ ಮಾಡ್ತಾ ಇದೀವಿ. ನಾನ್ ಮಾತಾಡ್ತಾ ಇರೋದ್ ಕೇಳಿಸ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ.
ಕೇಸಲ್ಲ.
ಸೊ ಚೆನ್ನಾಗ್ ಚಿಲ್ ಮಾಡಿದ್ರಿ ತಾನೇ ನೀವು?
ಹಾ, ಸಖತ್ತ ಮಾಡಿದೀವಿ. ಏನ್ ಚೆನ್ನಾಗಿತ್ತು ಗೊತ್ತಾ?
ಭಲೇ ಇದೀರಾ, ಹೋಗಿ ನಾವು ಇಳಿತೀವಿ. ಇವ್ರೇ ನಮ್ಗ ಅನ್ನದಾತ್ರು, ಇವ್ರೇ ನಮ್ಗ್ ಊಟ ಹಾಕೋದು. ಏ, ಇವಾಗ ಹೇರ್ ಸರಿಗ್ ಮಾಡಕ್ ಆಯ್ತವ್ರೇ. ಅಬ್ಬಾತಿಯ ಅಬ್ಬಾತಿ.
ನಿಧಾನ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇದ್ ಯಾವ ಜಾಗ ಇದು?
ಇವ್ರೆಲ್ಲಾರು ಸೇರ್ಕೊಂಡು ನಮ್ಮನ್ನ ನೆನ್ಸ್ಬಿಟ್ರು, ಎತ್ಬಿಟ್ರು.
ನೋಡಿ, ನಮ್ನೆಲ್ಲ ನೆನೆಸ್ತಾ ಇದ್ದಾರೆ. ಶೂಟ್ ಎಲ್ಲ ಮುಗೀತು. ನಮ್ ಗೆಟಪ್ ನೋಡ್ತಾ ಇದೀರಾ ಅಲ್ವಾ? ಸಖತ್ ಎಂಜಾಯ್ ಮಾಡಿದ್ವಿ. ನಾನಂತೂ ಏನದು ಸ್ವಲ್ಪ ಆಡಿದ್ರು ತೃಪ್ತಿ ಇರ್ಬೇಕಲ್ವಾ ಲೈಫಲ್ಲಿ ಅನ್ನೋ ತರ ನಾನು ಸ್ವಲ್ಪ ಆಡಿದ್ವಿ. ಆದ್ರೂ ಆದ್ರೂ ಸ್ವಲ್ಪ ಆಡಿದ್ರು ತೃಪ್ತಿ ಇತ್ತು, ತುಂಬಾ ಖುಷಿ ಆಯ್ತು. ಸೊ ಇವಾಗ ಮನೆಗೆ ಹೋಗ್ತಾ ಇದೀವಿ. ಇವಾಗ ದೊಡ್ಡ ಅಂದ್ರೆ ದೊಡ್ಡ ಟಾಸ್ಕ್ ಇರೋದು ಏನು ಅಂದ್ರೆ, ಬನ್ನಿ ನೋಡಿ ಇಲ್ಲಿ.
ಹಿರಿಯ ಪ್ರತಿಮಕ್ಕ ತ್ರೀ ಹಂಡ್ರೆಡ್ ಸ್ಟೆಪ್ಸ್
ಏ ಅಂತ ಹಾಯ್ ಮಾಡಿ.
ನಿನ್ಲಾಗ ಜಾಸ್ತಿ ಜನ ಇದಾರಲ್ಲ, ಚೆನ್ನಾಗಿರೋರು ಎಲ್ರು ನನ್ನ
ಆಕ್ಚುಲಿ ನನ್ನ ಈ ಸೀರಿಯಲ್ಗೆ ಫಸ್ಟ್ ರೆಫರ್ ಮಾಡಿದ್ದೆ ಇವರು.
ಅಯ್ಯೋ.
Thank you. ಬಾ ದೇವ್ರೇ, ಇವಾಗ ಇಷ್ಟು ಮೆಟ್ಲನ್ನ ನಾವು ಹತ್ಕೊಂಡು ಹೋಗ್ಬೇಕು.
ಯಾವಾಗ ಬಂದ್ರಿ ಸರ್?
ಎಷ್ಟು ಸಾವಿರದ ಇನ್ನೂರು ಮೆಟ್ಲಿದೆ.
ಸೊ ಸೊ ಬನ್ನಿ ಹೋಗೋಣ, ಹೋಗ್ತಾ ಮಾತಾಡ್ಕೊಂಡು ಹೋಗೋಣ. ಸಿಕ್ಕಾಪಟ್ಟೆ ಸುಸ್ತಾಗತ್ತೆ. ನಾಳೆ ಮತ್ತೆ ಶೂಟ್ ಇದೆ, ಸೊ ಹೋಗ್ಬೇಕು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಕ್ಲಿಪ್ಸ್ ಹಾಕ್ಬಿಟ್ಟಿದೀನಿ ಅನ್ಸುತ್ತೆ. ಹೇಗಿತ್ತು ಈ ವಿಡಿಯೋ, ಹೇಗೆ ಅನಿಸ್ತು ನಿಮ್ಗೆಲ್ಲರಿಗೂ? ಇದೇ ತರ ವ್ಲಾಗ್ಸ್ ಬರ್ತಾನೆ ಇರುತ್ತೆ Muddu Sose ಸೀರಿಯಲ್ ಸೆಟ್ ಇಂದ. ಇನ್ನೂ ತುಂಬಾ ಇದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ವ್ಲಾಗ್ ಅಲ್ಲಿ ಈ ಒಂದು ಏನು ಈ ಒಂದು ಲೊಕೇಶನ್ ಅಲ್ಲಿ ತುಂಬಾ ಮಿಸ್ ಆಗಿದ್ದು ಅಂದ್ರೆ ತ್ರಿವಿಕ್ರಮ್ ಅವರು. ನೀವು ತುಂಬಾ ಮಿಸ್ ಮಾಡ್ಕೊಂಡ್ರಿ.
ಮಾಡ್ತಾ ಇದೀನಿ. ಈ ವ್ಲಾಗ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಖತ್ ಎಂಜಾಯ್ ಮಾಡಿದ್ವಿ ಗೊತ್ತಾ. ಸೊ ಇಲ್ಲಿ ನೋಡಿ, ಇವಳು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದಾಳೆ. ಯಪ್ಪ, ಒಂದೆರಡು ಸ್ಟೆಪ್ಪು ಹತ್ಕೊಂಡ್ ಬರೋಷ್ಟರಲ್ಲೇ ಸಾಕಾಗೋಯ್ತು.
ಹಾಗೆ ನನ್ನ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಅಲ್ಲ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಾನು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಟು ಯಪ್ಪ Prathima Thakur YouTube channel. So ಬನ್ನಿ ಹೋಗೋಣ, ಫಸ್ಟ್ ಹೋಗ್ಬಿಡೋಣ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.